ಶ್ರೀ ಸದ್ಗುರು ಕೌದೇಶ್ವರ ಸಾಧು ಸಂಸ್ಥಾನ ಮಠ ಸುಕ್ಷೇತ್ರ ಅರಕೆರೆಯಲ್ಲಿ ಶ್ರೀ ಮಾಧವಾನಂದ ಸ್ವಾಮೀಜಿರವರ ಇಂಗ್ಲಿಷ್ ಮೀಡಿಯಂ ಹೈಯರ್ ಪ್ರೈಮರಿ school ಉತ್ತಮ ಗುಣಮಟ್ಟ ಶಿಕ್ಷಣ ಹಾಗೂ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಮೊದಲ ಸ್ಥಾನದಲ್ಲಿ ಹೆಸರು ಪಡೆದಿದೆ. ಶಾಲೆಯ ಹೆಡ್ಮಾಸ್ಟರ್ ಯಶೋಜಾ ವೈತೊಂಡಿಕಟ್ಟಿ ಮೇಡಂರವರು ಹಾಗೂ ಸಹ ಶಿಕ್ಷಕರು ಸವಿತಾ ಪಾಟೀಲ್, ಶಿಲ್ಪಾ, ಪ್ರೇಮ, ಐಶ್ವರ್ಯ, ಗೀತಾ, ಮಾದೇವಿ, ಚಂದ್ರಿಕಾ, ದ್ರಾಕ್ಷಾಯಿನಿ, ವೀಣಾ, ತೇಜಸ್ವಿನಿ, ಯಶೋಧ ಮೇಡಂರವರು ಹಾಗೂ ನಾನ್ ಟೀಚಿಂಗ್ ಸ್ಟಾಫ್ ಸಹ ಶಿಕ್ಷಕರು ಶೋಭಾ ಮೇಡಂ, ಇರಾನಾ ಮೇಡಂರವರು, ಕೇರ್ಟೇಕರ್ಸ್ ವಿದ್ಯಾ ಹಾಗೂ ಶ್ವೇತಾ ಮೇಡಂರವರು, ಡ್ರೈವರ್ ಹೀರಪ್ಪ, ಎಲ್ಲ ಶಿಕ್ಷಕರು ಹಾಗೂ ಆಡಳಿತ ಮಂಡಳಿಯಿಂದ ವಿದ್ಯಾರ್ಥಿಗಳು ಉನ್ನತ ಸ್ಥಾನಕ್ಕೆ ಬೆಳೆಯಲು ಈ ದಿನ ಶ್ರೀ ಮಾಧವಾನಂದ ಸ್ವಾಮೀಜಿ ಇಂಗ್ಲಿಷ್ ಮೀಡಿಯಂ ಶಾಲೆ ಸಾಕ್ಷಿಯಾಗಿದೆ.
गरुडगमन तव चरणकमलमिह मनसि लसतु मम नित्यम्, मनसि लसतु मम नित्यम्। गरुडगमन तव चरणकमलमिह मनसि लसतु मम नित्यम्, मनसि लसतु मम नित्यम्। मम तापमपाकुरु देवा, मम पापमपाकुरु देवा, मम तापमपाकुरु देवा, मम पापमपाकुरु देवा। जलजनयन विधि नमुचि हरण मुख विबुध विनुत पद पद्मा, जलजनयन विधि नमुचि हरण मुख विबुध विनुत पद पद्मा, विबुध विनुत पद पद्मा। मम तापमपाकुरु देवा, मम पापमपाकुरु देवा, मम तापमपाकुरु देवा, मम पापमपाकुरु देवा। भुजगशयन भव मदन जनक मम जनन मरण भयहारी, भुजगशयन भव मदन जनक मम जनन मरण भयहारी, जनन मरण भयहारी। मम तापमपाकुरु देवा, मम पापमपाकुरु देवा, मम तापमपाकुरु देवा, मम पापमपाकुरु शङ्खचक्रधर दुष्टदैत्य हर सर्वलोकशरणा। शङ्खचक्रधर दुष्टदैत्य हर सर्वलोकशरणा, सर्वलोकशरणा। मम तापमपाकुरु देवा, मम पापमपाकुरु देवा, मम तापमपाकुरु देवा, मम पापमपाकुरु देवा। अगणित गुणगण शरण शरणद विदಳಿತ ಸುರಳಿಪುಜಾಲ। ಅಗಣಿತ ಗುಣಗಣ ಶರಣ ಶರಣದ ವಿದಳಿತ ಸುರಳಿಪುಜಾಲ, ವಿದಳಿತ ಸುರಳಿಪುಜಾಲ। ಮಮ ತಾಪಮಪಾ ಕುರು ದೇವಾ, ಮಮ ಪಾಪಮಪಾ ಕುರು ದೇವಾ, ಮಮ ತಾಪಮಪಾ ಕುರು ದೇವಾ, ಮಮ ಪಾಪಮಪಾ ಕುರು ದೇವಾ। ಭಕ್ತವರ್ಯಮಿಹ ಭೂರಿ ಕರುಣಾಯ ಪಾಹಿ ಭಾರತೀ ತೀರ್ಥಂ। ಭಕ್ತವರ್ಯಮಿಹ ಭೂರಿ ಕರುಣಾಯ ಪಾಹಿ ಭಾರತೀ ತೀರ್ಥಂ, ಪಾಹಿ ಭಾರತೀ ತೀರ್ಥಂ। ಗರುಡಗಮನ ತವ ಚರಣಕಮಲಮಿಹ ಮನಸಿ ಲಸತು ಮಮ ನಿತ್ಯಂ। ಗರುಡಗಮನ ತವ ಚರಣಕಮಲಮಿಹ ಮನಸಿ ಲಸತು ಮಮ ನಿತ್ಯಂ, ಮನಸಿ ಲಸತು ಮಮ ನಿತ್ಯಂ। ಮಮ ತಾಪಮಪಾ ಕುರು ದೇವಾ, ಮಮ ಪಾಪಮಪಾ ಕುರು ದೇವಾ, ಮಮ ತಾಪಮಪಾ ಕುರು ದೇವಾ, ಮಮ ಪಾಪಮಪಾ ಕುರು ದೇವಾ, ಮಮ ತಾಪಮಪಾ ಕುರು ದೇವಾ, ಮಮ ಪಾಪಮಪಾ ಕುರು ದೇವಾ।
ಸಂಜೀವಯತ್ಯಖಿಲಶಕ್ತಿಧರಾ ಸ್ವಧಾಮ್ನಃ ಅನ್ಯಾ ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಸರ್ವವೇದಾಂತಸಿದ್ಧಾಂತಗೋಚರಂ ತಮಗೋಚರಂ ಗೋವಿಂದಂ ಪರಮಾನಂದಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ, ಮೌನಯೋಗಿ ಗುರುನಾಥಾರೂಢ ಮಹಾಸ್ವಾಮಿಗಳವರ, ಕೌದೇಶ್ವರ ಮಹಾಸ್ವಾಮಿಗಳವರ, ವೀರಪ್ಪ ಜನವರ ಗುರುಲಿಂಗೇಶ್ವರ ಮಹಾಸ್ವಾಮಿಗಳವರ, ಶರಣಪ್ಪ ಜನವರ ಶ್ರೀಚರಣಗಳಿಗೆ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸಿ, ಇವತ್ತಿನ ಈ A1 TV ಅವರು ಇವತ್ತು ಸಂದರ್ಶನ ನಮ್ಮ ಮಠಕ್ಕೆ ನೀಡಿದ್ದಾರೆ. ಈ ಮಠವು ಸುಮಾರು ಇಲ್ಲಿ ಕೌದೇಶ್ವರ ಮಹಾರಾಜರು ಅಂತ ಸಿದ್ಧಿಪುರುಷರು ಆಗಿ ಹೋಗಿದ್ದಾರೆ. ಅವರು ಬಂದು ನೆಲೆಸಿ ಸ್ಥಾನಕ್ಕೆ ಬಂದು ಸ್ವಲ್ಪ ದಿವಸ ಇದ್ದು ಸಂಚಾರ ಮಾಡ್ತಾ ಹೋಗಿದ್ದಾರೆ. ಅವರು ಸಿದ್ದಾಡಪ್ಪರು, ಅವರು ಸಮಕಾಲೀನರು. ಆ ಸಮಯದಲ್ಲಿ ಇಲ್ಲಿ ಬಂದು ಹೋಗಿದ್ದಕ್ಕೆ ಸಿದ್ದಾಡಪ್ಪರ ಹತ್ರ ವೀರಪ್ಪಜ್ಜನವರು ಅಂತ ಇದೇ ಊರಿನವರು ಸನ್ಯಾಸ ದೀಕ್ಷೆಯನ್ನು ಪಡ್ಕೊಂಡು ಸಿದ್ದಾಡರ ಸೇವೆಯನ್ನು ಮಾಡ್ತಾ ಇರುವಂಥ ಸಮಯದಲ್ಲಿ ಸಿದ್ದಾಡಪ್ಪರು ಏನು ಮಾಡಿದರು ಅಂತಲೇ ವೀರಪ್ಪಜ್ಜ ಅಲ್ಲಿ ಹೋಗುವ ಕಾಡಿನ ಅಲ್ಲಿ ಕೌದಪ್ಪ ಮಹಾರಾಜರು ತಪಸ್ಸು ಮಾಡಿದ ಜಾಗ ಇದೆ ಅರಕೆರೆಯಲ್ಲಿ ಗುಡ್ಡದ ಮೇಲೆ ನಿಮ್ಮೂರಲ್ಲಿ. ಅಲ್ಲಿ ಕೌದೇಶ್ವರ ಮಹಾರಾಜರ ಹೆಸರಿನಲ್ಲಿ ಒಂದು ಮಠವನ್ನು ಸ್ಥಾಪನೆ ಮಾಡಿ ಅಂತ ಹೇಳ್ಕೊಂಡು ಸುಮಾರು 19ನೇ ಇಸ್ವಿಯಲ್ಲಿ ಅವರು ಹೇಳ್ತಾರೆ. 1900 ಇಸ್ವಿಯಲ್ಲಿ ಅವರು ಹೇಳಿದ ಕೂಡಲೇ ಅವರು ಬಂದು ಇಲ್ಲಿ ಗುರುಸಲವನ್ನು ಹಾಕಿ ಮಠವನ್ನು ಸ್ಥಾಪನೆ ಮಾಡಿದರು. ತದನಂತರ ಅವರು ಸಿದ್ದಾಡಪ್ಪರು ಕೂಡ ಇಲ್ಲಿ ದರ್ಶನ ನೀಡಿದ್ದಾರೆ. ಅವರು ಒಂದು ಸಲ ರಥಸ್ಥ ಇಳಿಯುವಂಥ ಸಮಯದಲ್ಲಿ ಅವರು ವೀರಪ್ಪಜ್ಜನವರು, ಯಪ್ಪ ನಮ್ಮ ಊರಿಗೆ ಒಂದು ಸಲ ಬಾ ಬಾ ಅಂತ ಕರಿತಿದ್ರಂತೆ. ಬರ್ತೀನಪ್ಪ ಒಂದು ಸಲ ಅಂತಂತೆ. ಒಂದು ಸಲ ಜಾತ್ರೆಯಲ್ಲಿ ಬಂದು ಸಿದ್ದಾಡಪ್ಪರು ದರ್ಶನ ಕೊಟ್ಟಂಥ ಸಮಯದಲ್ಲಿ ವೀರಪ್ಪಜ್ಜರು ಪೂಜೆ ಮಾಡ್ತಾಯಿದ್ದಾರಂತೆ, ಗುರುಗಳಲ್ಲಿ ಪೂಜೆ ಮಾಡ್ತಾಯಿದ್ದಾರಂತೆ. ನನಗೆ ಹಸಿವೆ ಆಗಿದ್ದಪ್ಪ, ಮತ್ತು ನಮ್ಮ ಪ್ರಸಾದ ಕೊಡ್ರಿ ಅಂತಂದಾಗ, ಇಲ್ಲ ನಮ್ಮೂರಾಗ ತೇರು ಎಳೆಯೋಕ್ಕಿಂತ ಮೊದಲು ಊಟ ಪ್ರಸಾದ ಕೊಡೋಂಗಿಲ್ಲ ಅಂತ ಸಿದ್ದಾಡಪ್ಪರು ಹೇಳಿದ ಕೂಡಲೇ ಆಯ್ತಪ್ಪ ಅಂತ ತಿಳ್ಕೊಂಡು ಅಂತರ್ಧಾನವಾಗಿ ಮತ್ತು ಮಾಯವಾಗಿ ಜಾತ್ರೆಯಲ್ಲಿ ಹೋಗಿ ಮತ್ತೆ ಹುಬ್ಬಳ್ಳಿಗೆ ಹೋಗಿದ್ದಾರೆ. ಮತ್ತು ವೀರಪ್ಪಜ್ಜನವರು ಅವರು ಮತ್ತೆ ಹುಬ್ಬಳ್ಳಿಗೆ ಹೋಗಿ, ಯಪ್ಪ ನಮ್ಮೂರಿಗೆ ಬಾ, ಏ ಹುಚ್ಚ ನಿಮ್ಮೂರಿಗೆ ಬಂದಿದ್ದೆ, ನನಗೆ ಭಾಳ ಹಸಿವಾಗಿತ್ತಪ್ಪ, ಯಾರೂ ನೀಡಲೇ ಇಲ್ಲ, ತೇರು ಎಳೆಯೋ ಮಠ ಎಳೆಯಂಗೆ ಊಟ ಕೊಡೋಂಗಿಲ್ಲ ಅಂತ ಹೇಳಿದ್ರಂತೆ. ಅಂದಿನಿಂದ ವೀರಪ್ಪಜ್ಜ ಸಿದ್ದಾಡಪ್ಪವರು 1929ರಲ್ಲಿ ದೇಹ ಬಿಡ್ತಾರೆ. ವೀರಪ್ಪಜ್ಜನವರು ಕೂಡ ಸುಮಾರು 1938, 39ರಲ್ಲಿ ಅವರು ದೇಹ ಬಿಡ್ತಾರೆ. ಆಗ ಮತ್ತು ಗುರುಲಿಂಗೇಶ್ವರ ಸ್ವಾಮಿಗಳು ಅಂತ ಮಠಕ್ಕೆ ಹಾಕ್ತಾರೆ. ಅವರು ಸ್ವಲ್ಪ ದಿವಸ 20 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಅವರು ಕೂಡ ಲಿಂಗೈಕ್ಯ ಆಗ್ತಾರೆ. ತದನಂತರ ಶರಣಪ್ಪಜ್ಜವರು ಅಂತ ಆಗಿ ಹೋಗಿದ್ದಾರೆ. ಅವರು ಕೂಡ ಒಂದು 20 ವರ್ಷ ಕಳೆದು ಅವರು ಕೂಡ ಈ ಮಠವನ್ನು ಅಭಿವೃದ್ಧಿ ಮಾಡಿ ಅವರು ಕೂಡ ದೇಹ ಬಿಟ್ಟರು. ಆಗ ಮಠಕ್ಕೆ ಯಾರೂ ಇಲ್ದಂಗೆ ಆಯಿತು ಪೂಜೆ ಮಾಡಲಿಕ್ಕೆ. ಆ ಸಮಯದಲ್ಲಿ ಏನಾಯಿತು ಅಂತಂದರೆ, ಕೊಳ್ಳೂರ ಬಸವಾನಂದ ಸ್ವಾಮಿಗಳು ಅಂತ ಒಬ್ಬರಾಗಿ ಅವರು ನಾವು ಜೊತೆಲಿದ್ದಂಥ ಗುರುಗಳ ಮಠದಲ್ಲಿ. ಆವಾಗ ಅವ್ರು ನಮ್ಮ ಹೆಸರು ಹೇಳಿದರು, ಈ ಮಠ ಕೌದೇಶ್ವರ ಮಠಕ್ಕೆ ಒಬ್ಬರು ಮರಿ ಬೇಕಾಗ್ಯದಪ್ಪ, ಮತ್ತು ನೀನು ಹೋದ್ರೆ ಚೆನ್ನಾಗಿ ಆಗ್ತೈತಿ ಅಂತ ತಿಳ್ಕೊಂಡು ನಮ್ಗೆ ಹೇಳಿದರು. ಹಿರಿಯರಿಗೆ ಹೇಳಿದ ಕೂಡಲೇ ಹಿರಿಯರು ಬಂದು ನಮಗೆ ಕೇಳಿದ ಕೂಡಲೇ ನಾವು ಕೂಡ 2012 16ನೇ ತಾರೀಕು 4ನೇ ತಿಂಗಳಲ್ಲಿ ನಾವು ಇಲ್ಲಿ ಬಂದ್ವಿ. ಇಲ್ಲಿ ಬಂದು ಸುಮಾರು ನಾವು 14 ವರ್ಷ ಕಳೀತದೆ. ಈಗ ಮುಂದೆ ಉಗಾದಿ ಪಾಠ್ಯ ಬಂತಂದರೆ 14 ವರ್ಷ ಆಯಿತು. ಆಮೇಲೆ ಇಲ್ಲಿ ಬಂದು ನಾವು ಸ್ವಲ್ಪ ಅಭಿವೃದ್ಧಿಯನ್ನು ಮಾಡಿದ್ವಿ, ಬೋರ್ ಹಾಕ್ಸಿದ್ವಿ. ಕೆಲವು ಹಿಂದಿನ ಸ್ವಾಮಿಗಳು ಮಾಡಿದ್ದನ್ನು ನಾವು ಸ್ವಲ್ಪ ಅಭಿವೃದ್ಧಿಯನ್ನು ಮಾಡಿದ್ದೇವೆ. ಒಂದು ಶಾಲೆಯನ್ನು, ಮಕ್ಕಳಿಗಾಗಿ ಒಂದು ಶಾಲೆಯನ್ನು ತೆರೀಬೇಕು ಅಂತ ಒಂದು ಸಂಕಲ್ಪ ಇತ್ತು. ಆ ಸಂಕಲ್ಪದಿಂದ ಒಂದು ಶಾಲೆಯನ್ನು ಕೂಡ ಮಾಡಿದ್ವಿ. 2015-16ರಲ್ಲಿ ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಶ್ರೀ ಮಾಧವಾನಂದ ಸ್ವಾಮೀಜಿ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಅನ್ನುವಂಥ ಒಂದು ಶಾಲೆಯನ್ನು ತೆಗೆದ್ವಿ. ತಾವು ಕೂಡ ಇವತ್ತು ನಮ್ಮ ಈ ಶಾಲೆಗೆ ಸಂದರ್ಶನವನ್ನು A1 TV ಬಂದು ಇಲ್ಲಿ ಸಂದರ್ಶನವನ್ನು ನೀಡಿ ಎಲ್ಲ ಮಕ್ಕಳ ಜೊತೆಯಲ್ಲಿ ಪ್ರೀತಿಯಿಂದ ಮಾತಾಡಿ ವಿಡಿಯೋವನ್ನು ಸಂಗ್ರಹ ಮಾಡಿ ಮಾಡಬೇಕನ್ನುವಂಥ ಒಂದು ಉದ್ದೇಶ ಇತ್ತು. ಕೇಳಿದರು ಅವರು ಸುಮಾರು ಈಗ 2-3 ತಿಂಗಳ ಹಿಂದೆ ನಿಮ್ಮ ಮಠಕ್ಕೆ ಬರ್ತೇನೆ ಅಂತ ಹೇಳಿದರು. ರಾಧಾ ಬೆಂಗಳೂರು ರಾಧಾರವರು, ಅವರು A1 TV ಇದರಲ್ಲಿ ಚಾನಲ್ಲಿ ಕೆಲಸ ಮಾಡ್ತಾರೆ. ಅವರು ನಮ್ಮ ಜೊತೆಯಲ್ಲಿ ಶ್ರಾವಣ ಮಾಸದಲ್ಲಿ ಕೂಡ ಈ ವರ್ಷ 9 ದಿವಸಗಳ ಪರ್ಯಂತರ ಧಾರವಾಡದಲ್ಲಿ ವಿಡಿಯೋನ ಮಾಡಿದರು. ಅದಕ್ಕೋಸ್ಕರ ಇವತ್ತು ಅಣವಾಲಕ್ಕೆ ಜಾತ್ರೆಗೆ ಬಂದು ಹತ್ತಿರ ಬಂದಿದ್ದರು. ನಿಮ್ಮ ಮಠಕ್ಕೆ ಸಂದರ್ಶನವನ್ನು ನೀಡ್ತೇನೆ ಅಂತ ಹೇಳಿದ ಕೂಡಲೇ ಬನ್ನಿ ಮೇಡಮ್ ಅವರೇ ಅಂತಂದು ನಾವು ಪ್ರೀತಿಯಿಂದ ಕರೆದ್ವಿ. ಅವರ ಪ್ರೀತಿಯಿಂದ ನಮ್ಮ ಶಾಲೆಗೆ ಬಂದು ಸಂದರ್ಶನ ನೀಡಿದ್ದಾರೆ. ನಮ್ಮ ಮಠದ ಪ್ರಚಾರವನ್ನು ಭಾಳ ಸುಂದರವಾಗಿ ನಮ್ಮದು ಒಂದು ರಥನೂ ಕೂಡ ಮಾಡಿದ್ದೀವಿ. ಸುಮಾರು ಒಂದು 40 ಲಕ್ಷ ಖರ್ಚು ಮಾಡಿ ನಾವು ರಥ ಮಾಡಿದ್ದೀವಿ. ಶ್ರಾವಣ ಮಾಸದಲ್ಲಿ ಇಲ್ಲಿ ರಥ ಪ್ರತಿ ವರ್ಷವೂ ಕೂಡ ರಥವನ್ನು ಎಳಿತಾರೆ. ಒಂದು ತಿಂಗಳ ಶ್ರಾವಣ ಮಾಸನೂ ಕೂಡ ಕಾರ್ಯಕ್ರಮ ನಡೀತದೆ. ಓಂ ಶಿವಾಯ ನಮಃ ಅನ್ನುವಂಥ ಮಂತ್ರವನ್ನು ಗ್ರಾಮದಲ್ಲಿ ಎಲ್ಲ ಮಕ್ಕಳು ಸುಮಾರು ಒಂದು 20 ಜನ ಇಲ್ಲೇ ವಾಸ ಮಾಡಿ ಒಂದು ತಿಂಗಳ ಪರ್ಯಂತರ ಶಿವನಾಮ ಸ್ಮರಣೆಯನ್ನು ಹಿಂದಿನ ಗುರುಗಳು ಹಾಕಿಕೊಟ್ಟಂಥ ಮಾರ್ಗದಲ್ಲಿ, ಸಿದ್ಧಾರೂಢರ ಶಿಷ್ಯರಾದಂಥ ವೀರಪ್ಪಜ್ಜನರು ಹಾಕಿಕೊಟ್ಟಂಥ ಮಾರ್ಗದಲ್ಲಿ ಅನೇಕ ವರ್ಷಗಳಿಂದ ಸುಮಾರು 100, 110, 20 ವರ್ಷ ಆಗಿರ್ಬೋದು. ಇದು ಯಾರಿಗೂ ಗೊತ್ತಿಲ್ಲ. ಅಲ್ಲಿಂದ ಇಲ್ಲಿ ನಡ್ಕೊಂತ ಬಂದಂಥ ಮಠ, ಅಲ್ಲಿಂದ ಇಲ್ಲಿವರೆಗೆ ನಾವು ಕೂಡ ಇಲ್ಲಿ ಬಂದು ನಾವು ನಿತ್ಯಾನಂದ ಮಹಾಸ್ವಾಮಿಗಳವರ ಶಿಷ್ಯರಾಗಿ ನಾವು ಸಿದ್ಧಾರೂಢಪ್ಪರ ಮಠದಲ್ಲಿ ಇದ್ದಂಥವ್ರು. ಬೆಂಗಳೂರಲ್ಲಿ ಇದ್ವಿ ಸ್ವಲ್ಪ ದಿವಸ, ಅಲ್ಲಿ ಅಭ್ಯಾಸ ಮಾಡಿ ಅಲ್ಲಿ ಕಂಚನಹಳ್ಳಿ ನಿತ್ಯಾನಂದ ಆಶ್ರಮದಲ್ಲಿ ಅಲ್ಲಿ ಒಂದು 10 ವರ್ಷ ಇದ್ದು, ಧಾರವಾಡದಲ್ಲಿ ಆದಿಚುಂಚನಗಿರಿ ಮಠದಲ್ಲಿ ಕೂಡ ಸೇವೆಯನ್ನು ಮಾಡಿದ್ದೇವೆ. ಅಲ್ಲಿಂದ ಈ ಮಠಕ್ಕೆ ಕರೆದುಕೊಂಡು ನಾವು ಇಲ್ಲಿ ಬಂದು ಸೇವೆಯನ್ನು ಮಾಡ್ತಾಯಿದ್ದೇವೆ. ನಮ್ಮ ಯಥಾಮತಿಯಾಗಿ ಸೇವೆಯನ್ನು ಸಲ್ಲಿಸುವಂಥ ಭಾಗ್ಯ ಸಿದ್ಧಾರೂಢರ ಕೃಪೆಯಿಂದ ನಮಗೆ ಬರ್ತದೆ. ಈ ಶಾಲೆ ಚೆನ್ನಾಗಿ ಉತ್ತರೋತ್ತರ ನಡೀಲಿ, ಮಕ್ಕಳು ವಿದ್ಯಾವಂತರಾಗಿ ಬೆಳೀಲಿ ಅನ್ನುವಂಥ ಹಳ್ಳಿಯ ಒಂದು ವಾತಾವರಣದಲ್ಲಿ ಕಡಿಮೆ ಫೀಸಿನಲ್ಲಿ, ಯಾಕಂದರೆ ಬಡ ಮಕ್ಕಳು ಬಡವರಿರೋದರಿಂದ ಫೀಸನ್ನು ಕಟ್ಟೋಕ್ಕೆ ಆಗೋಂಗಿಲ್ಲ. ಇಲ್ಲಿ ನರ್ಸರಿಯಿಂದ 8ನೇ ಕ್ಲಾಸ್ವರೆಗೆ ಈಗ ಶಾಲೆ ನಡೀತಾ ಇದೆ. ಮತ್ತು ಶಾಲೆ ಕಟ್ಟಬೇಕನ್ನುವಂಥ ಒಂದು ಉದ್ದೇಶನೂ ಕೂಡ ಇದೆ. ಅಲ್ಲಿ ಒಂದು 11 ಎಕರೆ ಜಮೀನಿದೆ. ಅಲ್ಲಿ 12 ಎಕರೆ ಜಮೀನನ್ನು ನಮ್ಮ ಶಾಲೆ ಕಟ್ಟಡಕ್ಕಾಗಿ MA ಮಾಡಿದ್ದೀವಿ. ಅದಕ್ಕೋಸ್ಕರವಾಗಿ ಈ ಶಾಲೆ ಚೆನ್ನಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಮಾಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾ, ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ರಥೋತ್ಸವ ಆಗ್ತದೆ. ಕಡೇ ಶ್ರಾವಣ, ನಾಲ್ಕನೇ ಶ್ರಾವಣ ಮಾಸದಲ್ಲಿ ರಥೋತ್ಸವ ಸುಮಾರು ಒಂದು 10-15 ಸಾವಿರ ಜನ, 20,000 ಜನ ಸೇರ್ತಾರೆ. ಎಲ್ಲರಿಗೂ ಪ್ರಸಾದ ಇರ್ತದೆ ಅನ್ನುವಂಥ ಮಾತನ್ನು ತಾವು ಎಲ್ಲ ಇವತ್ತು A1 TVಯವರು ಸಂದರ್ಶನ ನೀಡಿದಿರಿ. ಹೀಗೆ ಪ್ರತಿ ವರ್ಷವೂ ಕೂಡ ನಮ್ಮ ಮಠಕ್ಕೆ ಬಂದು ಸಂದರ್ಶನ ನೀಡ್ತಾ ಇರಿ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಶಾಲೆಗೆ ಒಳ್ಳೆಯ ಉತ್ತಮವಾದ ಶಿಕ್ಷಕರು ಕೂಡ ಇದ್ದಾರೆ. ಎಲ್ಲ ಶಿಕ್ಷಕರು ಒಳ್ಳೆಯ ಶಿಕ್ಷಕರು, B.Ed, BSc B.Ed, MA B.Ed ಆದಂಥ ಒಳ್ಳೆಯ ಶಿಕ್ಷಕರಿದ್ದಾರೆ. ಮಕ್ಕಳು ಕೂಡ ಸುಮಾರು 212 ಮಕ್ಕಳು ನಮ್ಮ ಶಾಲೆಯಲ್ಲಿ ಈಗ ಓದ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ಸಂದರ್ಭ.
Chapter 21. Okay, we are live in India, yes or no? Yes. India is our national, yes or no? Yes. We are Indians, okay? Yes. India has the biggest country in Asian continent, okay? This is our Indian map, okay? Look at the map once again. India is the biggest country in this Asia, okay? India is located in southern part, okay? 28 states in India, okay? Yes. There are 8 union territories in
14. ಜಾಣ ಆಮೆ. ಕೊಳದಲ್ಲಿರುವ ಆಮೆಗೊಂದು ಆಸೆ ಮೂಡಿತು. ಬಳಿಯಲ್ಲಿರುವ ಹಂಸಗಳ ಸಂಗ ಬೆಳೆಸಿತು. ಮನದಲ್ಲಿರುವ ಬಯಕೆಯನ್ನು ಹೇಳತೊಡಗಿತು. ಹಕ್ಕಿಯಂತೆ ಬಾನಲ್ಲೊಮ್ಮೆ ಹಾರಲೆಂದಿತು. ಹಂಸಗಳೆರಡು ಆಮೆಯೊಡನೆ ದಡಕ್ಕೆ ಬಂದವು. ಉದ್ದವಾದ ಕೋಲನ್ನೊಂದು ಹೆಕ್ಕಿ ತಂದವು. ಆಮೆಯನ್ನು ಕೋಲ ಮಧ್ಯೆ ಕಚ್ಚು ಎಂದವು. ಅತ್ತ ಇತ್ತ ಕೊಕ್ಕಿನಲ್ಲಿ ಎತ್ತಿಕೊಂಡವು. ಕಾಲ ಕೊಟ್ಟು ರೆಕ್ಕೆ ಬಡಿದು ಹಾರತೊಡಗಿತು. ಬಾನಿನಲ್ಲಿ ಆಮೆಯನ್ನ ಸಾಗತೊಡಗಿತು.
Main means of transport ಎಷ್ಟು ಬರ್ತಾವು? ವಿಚ್ ಯಾವ್ಯಾವು?
Which is the cheapest transport?
Water transport is the cheapest transport.
Okay, road ಟ್ರಾನ್ಸ್ಪೋರ್ಟ್ಗೆ ಉದಾಹರಣೆಗಳು ಯಾರು ಹೇಳ್ತೀರಿ? Example.
Bus, car, bike, auto rickshaw, etc.
Very good. Claps ಹಾಕಿಗೆ. Next, rail ಟ್ರಾನ್ಸ್ಪೋರ್ಟ್ಗೆ example.
Train, metro train, goods train, etc.
Very good. Clap.
Here these some instruments are there. So this is called as a scale. This is called as a
Divider.
Compass, not divider, compass. This is called as a
Divider.
This is called as a This is a scale. It's used to measure the line. The scale is used to
Is climbing a tree. Climbing a tree. Here, this is example. The horse is dash pull the cart. ಏನ್ ಬರ್ತದ? Pulling. The horse is What will you add?
pulling. Pull.
I N G. I N G. P U L L I N G. Pulling.
Samarth.
There are 26 alphabets in English language.
Rajvardhan.
There are 26 alphabets in English language.
Sahitya.
There are 26 alphabets in English language.
Done your hands. There are
26 26 alphabets In English language.
alphabets in English language. How many vowels in English alphabets? Dhruvan.
There are 5 vowels in English.
ಲೈಟ್ ಹಾಕಮ್ಮ, ಲೈಟ್ ಹಾಕಿದ್ರೆ.
And which are those?
Load ತಗೊಂಡು ಲೋಡ್. ನಾಳೆ ಬರಲಿ, ನಾಳೆ ಇರೋದು ಬೇಡಲ್ಲ, ನಾವು ಕಡೆ ಹೋಗ್ತೀವಿ. ನಾವು ಕಡೆ ಹೋಗ್ತೀವಿ. ಮತ್ತು ನಾವು ಬರ್ತೀವಿ. ನೀವು ಕೆಲಸ ಮಾಡ್ರಿ.
Open your page number 71.
संतुलित आहार मीन्स क्या हुआ?
Balance food.
हाँ, संतुलित आहार का मतलब क्या हुआ?
शरीर को स्वस्थ और रखने
ए, बोले बोले।
शरीर को स्वस्थ और सुदृढ़ रखने के लिए सही मात्रा में प्रोटीन, विटामिन और कार्बन डाइऑक्साइड और फैट्स युक्त आहार का सेवन करना ही संतुलित भोजन कहलाता है।
ಚೇಂಜ್ ಮಾಡಿ ಡ್ಯಾನ್ಸ್ ಮಾಡಕ್ ಮಾಡ್ತೀನಿ ಪ್ರಾಕ್ಟೀಸ್. ಬೆಸ್ಟ್ ಯಾಕೆ ಮಾಡಿದ್ವಿ? ಡ್ಯಾನ್ಸ್ ಪ್ರಾಕ್ಟೀಸ್ ನಾಳೆ ಇದಕ್ಕೆ.
ಊಟ ಎಷ್ಟು?